ಕಾಲ ಕಳೆದಂತೆಲ್ಲ ಮನುಷ್ಯ ಭಾವನೆಗಳಿಲ್ಲದ, ಖುಷಿಯೇ ಇಲ್ಲದ ಸತತ ದುಡಿಯುವ ಮಷೀನ್ ಆಗ್ತಿದ್ದಾನೆ. ಆಗಿನ ಕಾಲದಲ್ಲಿ ಬದುಕಲಿಕ್ಕೆ ಒಂದು ಕೆಲಸ, ಹೊಟ್ಟೆಪಾಡಿಗೆ ಸ್ವಲ್ಪ ದುಡ್ಡು ಮಾಡಿಕೊಂಡು ಜೀವನವೆಂಬ ಅಮೂಲ್ಯ ರಸವನ್ನು ಸವಿತಿದ್ರು. ಕಲೆ, ಸಾಹಿತ್ಯ, ಆಟ, ನೃತ್ಯ, ಶಾಸ್ತ್ರ ಅಧ್ಯಯನವನ್ನು ತಮ್ಮ ಕೆಲಸ ಮುಗಿಸಿ ಬಿಡುವಿನ ಸಮಯದಲ್ಲಿ ತಂಪಾದ ಗಾಳಿಯಲ್ಲಿ ತನ್ನ ಆಸಕ್ತಿಯ ಕಾರ್ಯದಲ್ಲಿ ನಿರತರಾಗ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ನಾವು ಸುಮಾರು 10ರಿಂದ 14 ಗಂಟೆಗಳ ಕಾಲ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಎಸಿಲಿ ಕುಳಿತು ತಲೆಯಲ್ಲಿ ಸಾವಿರ ಚಿಂತೆ ಮಾಡ್ತಾ ನಮ್ಮ ಬದುಕಿನ ಗರಿಷ್ಠ ಸಮಯವನ್ನು ಬರೀ ದುಡ್ಡಿಗಾಗಿ, ಅಂತಸ್ತಿಗಾಗಿ ಮುಡಿಪಿಟ್ಟಿದ್ದೇವೆ. ಅತಿ ಹೆಚ್ಚು ದುಡಿಯುತ್ತಾ ರಾತ್ರಿ ಚಿಂತಿಸುತ್ತಾ ಬದುಕಿನ ಕೆಲ ಅದ್ಭುತ ಕ್ಷಣಗಳನ್ನು ಕಳೆಯೋದ್ರಲ್ಲಿ ವಂಚಿತರಾಗ್ತಿದ್ದೇವೆ. ಆಗಿನ ಕಾಲದಲ್ಲಿ ಕುಟುಂಬದೊಂದಿಗೆ ಬೇಸಾಯ ಮಾಡ್ತಾ, ಮಡಿಕೆ ಮಾಡ್ತಾ ಏನೋ ಒಂದು ಕೆಲಸ ಮಾಡ್ತಾ ಇದ್ರು. ಹೌದು, ಆವಾಗ ಖರ್ಚು ಕಡಿಮೆ ಇತ್ತು. ಆದರೂ ಅವರೆಲ್ಲ ದುಡಿಮೆಯ ಜೊತೆಗೆ ತಮ್ಮ ಸಮಯವನ್ನು ಕುಟುಂಬದೊಂದಿಗೆ ಕಳೀತಿದ್ರು. ಈಗ ನಾವೆಲ್ಲ ಹೇಗಾಗಿದ್ದೀವಂದರೆ ನಮ್ಮ ಮನೆಗೆ ನಾವು ಹೋಗೋಕೆ ಅಧಿಕಾರ ನಮಗಿಲ್ಲ, ನಮ್ಮ ಕುಟುಂಬದೊಂದಿಗೆ ಸಮಯ ಕಳೆಯಲು ನಮಗೆ ಅಧಿಕಾರ ಇಲ್ಲ. ಯಾವಾಗಲಾದರೂ ಹೋಗಬೇಕು ಅನ್ಸ್ದಾಗ ಯಾರೋ ಇನ್ನೊಬ್ಬರು ಪರ್ಮಿಷನ್ ಬೇಕು, ಅದು ಕಾಡಿ ಬೇಡಿ ತಗೋಬೇಕು. ಏನಂದರೆ ನಾವೆಲ್ಲ ಈ ಭೂಮಿಲಿ ಕೆಲವೇ ಸಾವಿರ ದಿನಗಳಷ್ಟೇ ಇರ್ತೀವಿ. ಆ ದಿನಗಳನ್ನು ಪರಿಪೂರ್ಣವಾಗಿ ಅನುಭವಿಸೋಣ.